ರೈತವಾರಿ ಪದ್ಧತಿ ಅಂದರೆ ಮಧ್ಯವರ್ತಿಗಳ ಸಹಾಯವಿಲ್ಲದೆ ರೈತರೇ ನೇರವಾಗಿ ಸರ್ಕಾರಕ್ಕೆ ಕಂದಾಯ ಕಟ್ಟುವಂತಹ ಪದ್ಧತಿಯನ್ನು ರೈತವಾರಿ ಪದ್ಧತಿ ಎನ್ನುವರು. ಉಪಪ್ರಶ್ನೆ ಐದು, ಹದಿನೆಂಟುನೂರ ಐವತ್ತೇಳರಲ್ಲಿ ಸ್ಥಾಪನೆಗೊಂಡ ಭಾರತೀಯ ವಿಶ್ವವಿದ್ಯಾಲಯಗಳು ಯಾವುವು? ಹದಿನೆಂಟುನೂರ ಐವತ್ತೇಳರಲ್ಲಿ ಸ್ಥಾಪನೆಗೊಂಡ ಭಾರತೀಯ ವಿಶ್ವವಿದ್ಯಾಲಯಗಳು ಕಲ್ಕತ್ತಾ, ಮುಂಬೈ, ಮದ್ರಾಸ್ ವಿಶ್ವವಿದ್ಯಾಲಯಗಳು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಉಪಪ್ರಶ್ನೆ ಒಂದು, ಕಾಯಂ ಜಮೀನ್ದಾರಿ ಪದ್ಧತಿಯು ರೈತರ ಮೇಲೆ ಬೀರಿದ ಪರಿಣಾಮಗಳೇನು? ಉತ್ತರ, ರೈತರ ಮೇಲೆ ಅಧಿಕ ತೆರಿಗೆ ಮತ್ತು ದಬ್ಬಾಳಿಕೆ. ಬೆಳೆ ನಾಶವಾಗಿದ್ದರೂ ರೈತರು ಗೇಣಿಯನ್ನು ಪಾವತಿಸಬೇಕಿತ್ತು. ಕೃಷಿ ರಂಗ ಕುಸಿಯಿತು. ವಾಣಿಜ್ಯ ಬೆಳೆ ಬೆಳೆಯಲು ರೈತರಿಗೆ ಒತ್ತಾಯ. ಜೀತ ಪದ್ಧತಿಯು ತೀವ್ರವಾಗಿ ಬೆಳೆಯಿತು. ಉಪಪ್ರಶ್ನೆ ಎರಡು, ಪಾಶ್ಚಾತ್ಯ ಶಿಕ್ಷಣದ ಪರಿಣಾಮಗಳನ್ನು ತಿಳಿಸಿ. ಪರಂಪರಾನುಗತ ಶಿಕ್ಷಣ ಪದ್ಧತಿಯ ಅವನತಿ. ಭಾರತೀಯರು ಇಂಗ್ಲಿಷ್ ಭಾಷೆ ಕಲಿಯಲು ಸಾಧ್ಯವಾಯಿತು. ರಾಷ್ಟ್ರೀಯತೆಯ ಬೆಳೆಸಲು ಸಹಕಾರಿ. ಯುರೋಪಿನ ಬೌದ್ಧಿಕ ಚಿಂತನೆಗಳು ಕ್ರಮೇಣ ಭಾರತೀಯ ಸಮಾಜದ ಮೇಲೆ ಪ್ರಭಾವ. ಭಾರತೀಯ ಸಾಹಿತ್ಯದ ಮೇಲೂ ಗಂಭೀರ ಪರಿಣಾಮ. ಹೊಸ ಸಾಹಿತ್ಯಿಕ ಚಳುವಳಿಗೆ ಕಾರಣ. ಹೌದಾ? ಇನ್ನು ಇತಿಹಾಸ ಅಧ್ಯಾಯ ಏಳು, ಮೈಸೂರು ಮತ್ತು ಇತರ ಸಂಸ್ಥಾನಗಳು. ಹೌದಾ? ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿರಿ. ಉಪಪ್ರಶ್ನೆ ಒಂದು, ಮೈಸೂರು ಒಡೆಯರ ರಾಜಧಾನಿ ಯಾವುದಾಗಿತ್ತು? ಮೈಸೂರು ಒಡೆಯರ ರಾಜಧಾನಿ ಮೈಸೂರಾಗಿತ್ತು. ಮೈಸೂರು ರಾಜ್ಯದಲ್ಲಿ ಅಂಚೆ ವ್ಯವಸ್ಥೆಯನ್ನು ಜಾರಿಗೆ ತಂದ ಅರಸರು ಯಾರು? ಮೈಸೂರು ರಾಜ್ಯದಲ್ಲಿ ಅಂಚೆ ವ್ಯವಸ್ಥೆಯನ್ನು ಜಾರಿಗೆ ತಂದ ಅರಸರು ಚಿಕ್ಕದೇವರಾಜ ಒಡೆಯರು. ಉಪಪ್ರಶ್ನೆ ಮೂರು, ಚಿಕ್ಕದೇವರಾಜ ಒಡೆಯರ ಜನಮುಖಿ ಸಾಧನೆಗಳೇನು ಅಥವಾ ಯಾವುವು? ಚಿಕ್ಕದೇವರಾಜ ಒಡೆಯರು ಹದಿನೆಂಟು ಶಾಖೆಗಳುಳ್ಳ ಅಠಾರ ಕಚೇರಿಯನ್ನು ತೆರೆದರು. ಶ್ರೀರಂಗಪಟ್ಟಣದ ಬಳಿ ಪಶ್ಚಿಮದಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಅಣೆಕಟ್ಟು ನಿರ್ಮಿಸಿ ಕೃಷಿಗೆ ನೀರು ಒದಗಿಸಿದರು. ಇವರು ಆಡಳಿತದಲ್ಲಿ ಮಿತವ್ಯಯ ಜಾರಿಗೆ ತಂದು ರಾಜ್ಯದ ಭಂಡಾರವನ್ನು ಶ್ರೀಮಂತಗೊಳಿಸಿ ನವಕೋಟಿ ನಾರಾಯಣ ಎಂಬ ಗುರುದಿ ಬಿರುದಿಗೆ ಪಾತ್ರರಾದರು. ಉಪಪ್ರಶ್ನೆ ನಾಲ್ಕು, ಹೈದರ ಅಲಿಯ ಸಾಧನೆಗಳು ಯಾವುವು? ಬ್ರಿಟಿಷರೊಡನೆ ಒಂದನೇ ಮತ್ತು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಾಡಿದನು. ಇವನಿಗೆ ಓದು ಬರಹ ಬರುತ್ತಿಲ್ಲವಾದರೂ ಕನ್ನಡ ಸೇರಿದಂತೆ ಹಲವು ಭಾಷೆಗಳನ್ನು ಚೆನ್ನಾಗಿ ಮಾತನಾಡಬಲ್ಲವನಾಗಿದ್ದನು. ಇವನು ಮೈಸೂರು ರಾಜ್ಯದ ವಿಸ್ತಾರವನ್ನು ಇಮ್ಮಡಿಗೊಳಿಸಿದನು. ಶೂರ ಯೋಧನು, ದಕ್ಷ ಆಡಳಿತಗಾರನೂ ಆಗಿದ್ದನು. ಬೆಂಗಳೂರಿನ ಸುಂದರ ಉದ್ಯಾನವನ ಲಾಲ್ಬಾಗ್ ನಿರ್ಮಾಣ. ಉಪಪ್ರಶ್ನೆ ಐದು, ದರಿಯಾ ದೌಲತ್ ಎಲ್ಲಿದೆ? ಶ್ರೀರಂಗಪಟ್ಟಣದ ಬೇಸಿಗೆ ಅರಮನೆಯೇ ದರಿಯಾ ದೌಲತ್. ಶ್ರೀರಂಗಪಟ್ಟಣದ ಬೇಸಿಗೆ ಅರಮನೆಯೇ ದರಿಯಾ ದೌಲತ್. ಉಪಪ್ರಶ್ನೆ ಆರು, ಮೂರನೆಯ ಮೈಸೂರು ಯುದ್ಧದ ಪರಿಣಾಮವೇನು? ಮೂರನೆಯ ಮೈಸೂರು ಯುದ್ಧದ ಪರಿಣಾಮ ಟಿಪ್ಪು ಯುದ್ಧದಲ್ಲಿ ಸೋತು ತನ್ನ ಇಬ್ಬರು ಮಕ್ಕಳನ್ನು ಬ್ರಿಟಿಷರಿಗೆ ಒತ್ತೆ ಇಟ್ಟು ಒತ್ತೆ ಇಟ್ಟನು. ಉಪಪ್ರಶ್ನೆ ಏಳು, ಟಿಪ್ಪುವಿನ ಮರಣಾನಂತರ ಮೈಸೂರಿನ ಸಿಂಹಾಸನ ಯಾರಿಗೆ ಸೇರಿತು? ಉತ್ತರ, ಟಿಪ್ಪುವಿನ ಮರಣಾನಂತರ ಮೈಸೂರಿನ ಸಿಂಹಾಸನ ಬ್ರಿಟಿಷರಿಗೆ ಸೇರಿತು. ಉಪಪ್ರಶ್ನೆ ಎಂಟು, ಟಿಪ್ಪು ಸುಲ್ತಾನ್ನ ಸಾಧನೆಗಳು ಯಾವುವು? ಉತ್ತರ, ಬೆಂಗಳೂರಿನ ಅರಮನೆ ನಿರ್ಮಾಣ, ಶ್ರೀರಂಗಪಟ್ಟಣದ ಬೇಸಿಗೆ ಅರಮನೆ ದರಿಯಾ ದೌಲತ್ ಕಟ್ಟಿಸಿದ, ರೇಷ್ಮೆ ವ್ಯವಸಾಯವನ್ನು ಜನಪ್ರಿಯಗೊಳಿಸಿದ, ಟಿಪ್ಪು ರಾಕೆಟ್ ಬಳಸುವ ತಂತ್ರಜ್ಞಾನವನ್ನು ಕರಗತ ಮಾಡಿಕೊಂಡಿದ್ದು ಒಂದು ವಿಶೇಷ. ಟಿಪ್ಪು ಕೆಲವು ಹಿಂದೂ ದೇವಾಲಯಗಳಿಗೆ ದಾನದತ್ತಿಯನ್ನು, ಶೃಂಗೇರಿ ಮಠಕ್ಕೆ ದೇಣಿಗೆಯನ್ನು ನೀಡಿದನು. ಶ್ರೀರಂಗಪಟ್ಟಣ ಮತ್ತು ಬೆಂಗಳೂರಿನಲ್ಲಿ ಟಂಕಶಾಲೆಗಳನ್ನು ನಿರ್ಮಿಸಿದನು. ಉಪಪ್ರಶ್ನೆ ಒಂಬತ್ತು, ಹಿರಿಯ ವೆಂಕಟಪ್ಪ ನಾಯಕನ ಸಾಧನೆಗಳು ಯಾವುವು? ಉತ್ತರ, ಇವನ ಕಾಲದಲ್ಲಿ ಕೆಳದಿ ರಾಜ್ಯವು ಪೂರ್ಣ ಸ್ವತಂತ್ರವಾಯಿತು. ಈತನು ಕರಾವಳಿಯಲ್ಲಿ ಚಂದ್ರಗಿರಿ ನದಿಯವರೆಗೆ ವಿಜಯಯಾತ್ರೆ ಮಾಡಿದನು. ಉಳ್ಳಾಲದ ರಾಣಿ ಅಬ್ಬಕ್ಕಳ ನೆರವಿನಿಂದ ಪೋರ್ಚುಗೀಸರನ್ನು ಮಂಗಳೂರಿನಲ್ಲಿ ಸೋಲಿಸಿದನು. ವಿಜಯಪುರದ ಆದಿಲ್ಶಾಹಿ ಸೇನೆಯನ್ನು ಸೋಲಿಸಿ ಹಾನಗಲ್ನಲ್ಲಿ ವಿಜಯ ಸ್ತಂಭ ಸ್ಥಾಪನೆ. ಎಲ್ಲ ಧರ್ಮಗಳಿಗೂ ಈತನು ಪ್ರೋತ್ಸಾಹ ನೀಡಿದನು. ಉಪಪ್ರಶ್ನೆ ಹತ್ತು, ಕೆಳದಿಯ ಇತಿಹಾಸದಲ್ಲಿ ಪಡುಗಡ ಲೊಡೆಯ ಎಂಬುದಾಗಿ ಯಾರನ್ನು ಕರೆಯಲಾಗುತ್ತದೆ? ಕೆಳದಿಯ ಇತಿಹಾಸದಲ್ಲಿ ಪಡುಗಡ ಲೊಡೆ ಏನು ಲೊಡೆಯ ಎಂಬುದಾಗಿ ಶಿವಪ್ಪ ನಾಯಕನನ್ನು ಕರೆಯಲಾಗುತ್ತದೆ. ಉಪಪ್ರಶ್ನೆ ಹನ್ನೊಂದು, ಗೋವೆಯ ಕ್ರೈಸ್ತರನ್ನು ಶಿವಪ್ಪ ನಾಯಕನು ಹೇಗೆ ಪ್ರೋತ್ಸಾಹಿಸಿದನು? ಕ್ರೈಸ್ತರಿಗೆ ಕೃಷಿ ಭೂಮಿಯನ್ನು ನೀಡುವುದರ ಮೂಲಕ ಗೋವೆಯ ಕ್ರೈಸ್ತರನ್ನು ಪ್ರೋತ್ಸಾಹಿಸಿದನು. ಉಪಪ್ರಶ್ನೆ ಹನ್ನೆರಡು, ಶಿಸ್ತು ಎಂದರೇನು? ಶಿವಪ್ಪ ನಾಯಕನ ಕಂದಾಯ ಪದ್ಧತಿಯೇ ಶಿಸ್ತು. ಉಪಪ್ರಶ್ನೆ ಹದಿಮೂರು, ರಾಣಿ ಚೆನ್ನಮ್ಮಾಜಿ ಯಾರು? ರಾಣಿ ಚೆನ್ನಮ್ಮಾಜಿ ಶಿವಪ್ಪ ನಾಯಕನ ಸೊಸೆ. ಶಿವಾಜಿಯ ಮಗ ರಾಜಾರಾಮನಿಗೆ ರಕ್ಷಣೆ ನೀಡಿದಳು. ಶಿವಾಜಿಯ ಮಗ ರಾಜಾರಾಮನಿಗೆ ರಕ್ಷಣೆ ನೀಡಿದಳು. ಉಪಪ್ರಶ್ನೆ ಹದಿನಾಲ್ಕು, ಕೆಳದಿಯ ನಾಯಕರು ಮಾಡಿರುವ ಮುಖ್ಯ ಸಾಧನೆಗಳನ್ನು ಕುರಿತು ಬರೆಯಿರಿ. ಉತ್ತರ, ಹಿರಿಯ ವೆಂಕಟಪ್ಪ ನಾಯಕ ಪೋರ್ಚುಗೀಸರನ್ನು ಸೋಲಿಸಿದ. ಶಿವಪ್ಪ ನಾಯಕ ಬೇಕಲ, ಚಂದ್ರಗಿರಿ ಮತ್ತು ಮಂಗಳೂರು ಕೋಟೆ ಕಟ್ಟಿಸಿದ. ದೇವಸ್ಥಾನ, ಅಗ್ರಹಾರ ಮತ್ತು ಮಠಗಳನ್ನು ಸ್ಥಾಪಿಸಿದರು. ಸಕಲ ಧರ್ಮಗಳಿಗೆ ದಾನದತ್ತಿ ನೀಡಿದರು. ಉಪಪ್ರಶ್ನೆ ಹದಿನೈದು, ಮದಕರಿ ನಾಯಕನನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಈತನು ಚಿತ್ರದುರ್ಗದ ನಾಯಕರಲ್ಲಿ ಅತ್ಯಂತ ಪ್ರಬಲ ಹಾಗೂ ಪ್ರಸಿದ್ಧನಾದವನು. ಕೇವಲ ಹನ್ನೆರಡು ವರ್ಷದವನಿದ್ದಾಗಲೇ ಸಿಂಹಾಸನವನ್ನೇರಿದನು. ಮದಕರಿಯು ಹೈದರಾಲಿಗೆ ಹಲವಾರು ಯುದ್ಧಗಳಲ್ಲಿ ಸಹಾಯ ಮಾಡಿದನು. ಆದರೆ ಮದಕರಿಯ ಸಾಹಸವನ್ನು ಮನಗಂಡು ಹೈದರಾಲಿ ಒಳಗೊಳಗೆ ಮತ್ಸರಪಟ್ಟನು. ಹೈದರಾಲಿ ಚಿತ್ರದುರ್ಗದ ಕೋಟೆಗೆ ಮುತ್ತಿಗೆ ಹಾಕಿದಾಗ ಒನಕೆ ಓಬವ್ವ ಓಬವ್ವ ಕಾಪಾಡಿದಳು. ಉಪಪ್ರಶ್ನೆ ಹದಿನಾರು, ಒನಕೆ ಓಬವ್ವನನ್ನು ನಾವು ಇಂದಿಗೂ ಏಕೆ ನೆನೆಯುತ್ತೇವೆ? ಹೈದರಾಲಿ ಚಿತ್ರದುರ್ಗದ ಕೋಟೆಯ ಮೇಲೆ ದಾಳಿ ಮಾಡಿದ. ಆತನ ಸೈನಿಕರು ಕೋಟೆಯ ರಹಸ್ಯ ದಾರಿಯನ್ನು ಪತ್ತೆ ಮಾಡಿ ಕಾವಲುಗಾರನಿಲ್ಲದ ವೇಳೆ ಕಳ್ಳಗಿಂಡಿಯಿಂದ ಕೋಟೆ ಪ್ರವೇಶಿಸಲು ಯತ್ನಿಸಿದರು. ಆ ವೇಳೆಗೆ ಕಾವಲುಗಾರನ ಹೆಂಡತಿ ಓಬವ್ವ ತನ್ನ ಒನಕೆಯಿಂದ ಅನೇಕ ಶತ್ರುಗಳನ್ನು ಕೊಂದು ಹಾಕಿದಳು. ಇಂದಿಗೂ ಚಿತ್ರದುರ್ಗದ ಕೋಟೆಯ ಪಶ್ಚಿಮದಲ್ಲಿ ವೀರವನಿ ವನಿತೆ ಓಬವ್ವನ ಕಿಂಡಿ ಇದೆ. ಉಪಪ್ರಶ್ನೆ ಹದಿನೇಳು, ಒಂದನೆಯ ಕೆಂಪೇಗೌಡನ ಎರಡು ಮುಖ್ಯ ಸಾಧನೆಗಳು ಯಾವುವು? ಉತ್ತರ, ಈತ ಬೆಂಗಳೂರು ನಗರ ಸ್ಥಾಪಿಸಿ ಕೋಟೆ ಕಟ್ಟಿಸಿದ. ಬೆಂಗಳೂರಿನಲ್ಲಿ ಅನೇಕ ಕೆರೆ ಕಟ್ಟಿಸಿದ. ಪ್ರಜಾವತ್ಸಲ ಈತನ ಬಿರುದು. ಉಪಪ್ರಶ್ನೆ ಹದಿನೆಂಟು, ಎರಡನೆಯ ಕೆಂಪೇಗೌಡನ ಕುರಿತು ಟಿಪ್ಪಣಿ ಬರೆಯಿರಿ. ಉತ್ತರ, ಇಮ್ಮಡಿ ಕೆಂಪೇಗೌಡನು ಹಿರಿಯ ಕೆಂಪೇಗೌಡನ ಮಗ. ಆದಿಲ್ಶಾಹಿಗಳ ದಂಡನಾಯಕನಾದ ರಣದುಲ್ಲಾ ಖಾನ್ ಕ್ರಿಶ ಹದಿನಾರುನೂರ ಮೂವತ್ತೆಂಟರಲ್ಲಿ ಬೆಂಗಳೂರನ್ನು ವಶಪಡಿಸಿಕೊಂಡನು. ಈತ ಮಾಗಡಿಯನ್ನು ರಾಜಧಾನಿಯಾಗಿ ಮಾಡಿಕೊಂಡು ಮಾಗಡಿ ಮತ್ತು ಕುಣಿಗಲ್ ಸೀಮೆಗಳನ್ನು ಆಳತೊಡಗಿದನು. ಬೆಂಗಳೂರು ನಗರದ ಎಲ್ಲ ಕೋಟೆ ಏನು ಎಲ್ಲ ಎಲ್ಲೆಕಟ್ಟುಗಳನ್ನು ಗುರುತಿಸಿ ನಾಲ್ಕು ಕಾವಲು ಗೋಪುರಗಳನ್ನು ಕಟ್ಟಿಸಿದನು. ಅವು ಉತ್ತರದಲ್ಲಿ ಮೇಕ್ರಿ ವೃತ್ತ, ದಕ್ಷಿಣದಲ್ಲಿ ಲಾಲ್ಬಾಗ್, ಪೂರ್ವದಲ್ಲಿ ಹಲಸೂರು ಮತ್ತು ಪಶ್ಚಿಮದಲ್ಲಿ ಗವಿಗಂಗಾಧರೇಶ್ವರ. ಇವನ ಕಾಲದಲ್ಲಿ ಬೆಂಗಳೂರು ನೇಯ್ಗೆಯ ದೊಡ್ಡ ಕೇಂದ್ರವಾಗಿ ಬೆಳೆಯಿತು. ತನ್ನ ತಂದೆಯಂತೆ ಇವನು ಕೂಡ ಹೊಸ ಹಳ್ಳಿಗಳು, ದೇವಾಲಯಗಳು ಮತ್ತು ಕೆರೆಗಳನ್ನು ನಿರ್ಮಾಣ ಮಾಡಿಸಿದನು. ಬಿರುದು ನವಕವಿತಾ ಗುಂಬಪುಂಭವಾಣಿ ಎಂಬ ಬಿರುದಿತ್ತು. ನವಕವಿತಾ ಗುಂಬಪುಂಭವಾಣಿ ಎಂಬ ಬಿರುದಿತ್ತು. ಪ್ರಶ್ನೆ ಹದಿನ ಹತ್ತೊಂಬತ್ತು, ಕಾವೇರಿ ನದಿಯ ಉಗಮಸ್ಥಾನ ಏನೆಂದು ಕರೆಯುತ್ತಾರೆ? ಕಾವೇರಿ ನದಿಯ ಉಗಮಸ್ಥಾನವನ್ನು ತಲಕಾವೇರಿ ಎಂದು ಕರೆಯುತ್ತಾರೆ. ಉಪಪ್ರಶ್ನೆ ಇಪ್ಪತ್ತು, ಕೊಡಗನ್ನು ಆಳಿದ ಮುಖ್ಯವಾದ ಅರಸುಮನೆತನ ಯಾವುದು? ಕೊಡಗನ್ನು ಆಳಿದ ಮುಖ್ಯವಾದ ಅರಸು ಮನೆತನ ಹಾಲೇರಿ ಮನೆತನ. ಉಪಪ್ರಶ್ನೆ ಇಪ್ಪತ್ತೊಂದು, ಅಮರ ಸುಳ್ಯ ಹೋರಾಟ ಏಕೆ ನಡೆಯಿತು? ಉತ್ತರ, ರೈತರ ಮೇಲಿನ ಕಂದಾಯ ಹೆಚ್ಚಿಗೆ ಮಾಡಿದ್ದರಿಂದ ಅಮರ ಸುಳ್ಯ ಹೋರಾಟ ನಡೆಯಿತು. ಉಪಪ್ರಶ್ನೆ ಇಪ್ಪತ್ತೆರಡು, ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಏಕೆ ಸಿಡಿದೆದ್ದಳು? ಉತ್ತರ, ಬ್ರಿಟಿಷರ ಥ್ಯಾಕರೆಯು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂದು ಹೇಳಿದ್ದಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಸಿಡಿದೆದ್ದಳು. ಉಪಪ್ರಶ್ನೆ ಇಪ್ಪತ್ತ್ಮೂರು, ಸಂಗೊಳ್ಳಿ ರಾಯಣ್ಣ ಯಾರು? ಅವನ ಅಂತ್ಯ ಹೇಗಾಯಿತು? ಸಂಗೊಳ್ಳಿ ರಾಯಣ್ಣನು ಕಿತ್ತೂರು ರಾಣಿ ಚೆನ್ನಮ್ಮಳ ನಿಷ್ಠೆಯ ಬಂಟ. ಬ್ರಿಟಿಷರು ಮೋಸದಿಂದ ಆತನನ್ನು ಸೆರೆ ಹಿಡಿದು ಗಲ್ಲಿಗೇರಿಸಿದರು. ಉಪಪ್ರಶ್ನೆ ಇಪ್ಪತ್ನಾಲ್ಕು, ತ ತುಳುನಾಡಿನಲ್ಲಿ ಸುದೀರ್ಘಕಾಲ ಆಳ್ವಿಕೆ ನಡೆಸಿದ ರಾಜಮನೆತನ ಯಾವುದು? ಉತ್ತರ, ತುಳುನಾಡಿನಲ್ಲಿ ಸುದೀರ್ಘಕಾಲ ಆಳ್ವಿಕೆ ನಡೆಸಿದ ರಾಜಮನೆತನ ಆಳುಪ ವಂಶ. ಉಪಪ್ರಶ್ನೆ ಇಪ್ಪತ್ತೈದು, ಉಳ್ಳಾಲದ ರಾಣಿ ಯಾರು? ಉಳ್ಳಾಲದ ರಾಣಿ ಚೌಟ ಅರಸನು ಮನೆತನದ ಅಬ್ಬಕ್ಕ ದೇವಿ. ಉಪಪ್ರಶ್ನೆ ಇಪ್ಪತ್ತಾರು, ಫರ್ನ ಫರ್ಡಿನಂಡ್ ಕಿಟ್ಟಲ್ ಯಾರು? ಫರ್ಡಿನಂಡ್ ಕಿಟ್ಟಲ್ ಕನ್ನಡದ ಮೊಟ್ಟ ಮೊದಲ ನಿಘಂಟು ಮುದ್ರಿಸಿದಾತ. ಉಪಪ್ರಶ್ನೆ ಇಪ್ಪತ್ತೇಳು, ಸಾವಿರ ಕಂಬದ ಬಸದಿ ಎಲ್ಲಿದೆ? ಉತ್ತರ, ಸಾವಿರ ಕಂಬದ ಬಸದಿ ಮೂಡುಬಿದಿರೆಯಲ್ಲಿದೆ. ಉಪಪ್ರಶ್ನೆ ಇಪ್ಪತ್ತೆಂಟು, ತುಳುನಾಡಿನ ಪ್ರಸಿದ್ಧ ಪ್ರಾಚೀನ ಕಲೆಗಳು ಯಾವುವು? ಉತ್ತರ, ತುಳುನಾಡಿನ ಪ್ರಸಿದ್ಧ ಪ್ರಾಚೀನ ಕಲೆಗಳು ಕಂಬಳ, ಕೋಳಿಯಂಕ, ಚೆನ್ನ, ಯಕ್ಷಗಾನ ಮತ್ತು ತಾಳಮದ್ದಲೆ.
ಉಪಪ್ರಶ್ನೆ ಇಪ್ಪತ್ತೊಂಬತ್ತು, ಕರ್ನಾಡು ಏನು ಕಾರ್ನಾಡು ಸದಾಶಿವರಾವ್ ಅವರನ್ನು ನಾವೇಕೆ ನೆನಪಿಸಿಕೊಳ್ಳುತ್ತೇವೆ? ಉತ್ತರ: ಹರಿಜನ ಸೇವೆ, ದಲಿತರ ಮಕ್ಕಳಿಗೆ ಊಟ, ದೇಶಕ್ಕಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದ್ದಕ್ಕಾಗಿ ಕಾರ್ನಾಡು ಸದಾಶಿವರಾವ್ ಅವರನ್ನು ನೆನೆಯುತ್ತೇವೆ. ಉಪಪ್ರಶ್ನೆ ಮೂವತ್ತು, ಕುದ್ಮಲ್ ರಂಗರಾವ್ ಅವರು ದಲಿತೋದ್ಧಾರಕ್ಕಾಗಿ ಯಾವ ಕಾರ್ಯಗಳನ್ನು ಕೈಗೊಂಡರು? ಕುದ್ಮಲ್ ರಂಗರಾವ್ ಅವರು ಅಸ್ಪೃಶ್ಯತೆ ವಿರುದ್ಧ ಹೋರಾಟ, ದಲಿತ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ದುಡಿದರು. ಉಪಪ್ರಶ್ನೆ ಮೂವತ್ತೊಂದು, ತಮಿಳುನಾಡಿನಲ್ಲಿ ಸ್ಥಾಪನೆಯಾದ ಭಾರತದ ಪ್ರಮುಖ ಬ್ಯಾಂಕುಗಳು ಯಾವುವು? ತಮಿಳುನಾಡಿನಲ್ಲಿ ಸ್ಥಾಪನೆಯಾದ ಭಾರತದ ಪ್ರಮುಖ ಬ್ಯಾಂಕುಗಳು Canara, Syndicate, Karnataka Bank, Vijaya Bank, Corporation Bank. ಉಪಪ್ರಶ್ನೆ ಮೂವತ್ತೆರಡು, ಬೇಡ ನಾಯಕರು ದಂಗೆ ಏಳಲು ಕಾರಣಗಳು ಯಾವುವು? ಸ್ಥಳೀಯ ಜಮೀನ್ದಾರರ ಶೋಷಣೆ, ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ, ಅರಣ್ಯ ಕಾಯ್ದೆ ಜಾರಿಯ ವಿರುದ್ಧ ಬೇಡ ನಾಯಕರು ದಂಗೆ ಎದ್ದರು. ಉಪಪ್ರಶ್ನೆ ಮೂವತ್ತ್ಮೂರು, ಹಲಗಲಿಯ ಬೇಡ ನಾಯಕರು ಯಾವ ಕಾಯ್ದೆಯನ್ನು ವಿರೋಧಿಸಿದರು? ಹಲಗಡಿಯ ಹಲಗಲಿಯ ಬೇಡ ನಾಯಕರು ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆಯನ್ನು ಮತ್ತು ಅರಣ್ಯ ಕಾಯ್ದೆಯನ್ನು ವಿರೋಧಿಸಿದರು. ರಾಮಿ ಯಾರು? ಹಲಗಲಿಯ ದಂಗೆಯಲ್ಲಿ ಮೂರು ಜನ ಬ್ರಿಟಿಷರನ್ನು ಕೊಂದ ವೀರ ಮಹಿಳೆಯೇ ರಾಮಿ. ಉಪಪ್ರಶ್ನೆ ಮೂವತ್ತೈದು, ಸಿಂಧೂರು ಲಕ್ಷ್ಮಣ ಯಾರು? ಬ್ರಿಟಿಷರ ಖಜಾನೆ ಮತ್ತು ಶ್ರೀಮಂತರ ಹಣ ದೋಚಿ ಬಡವರಿಗೆ ಹಂಚುತ್ತಿದ್ದ ವೀರ ಯುವಕ ಸಿಂಧೂರು ಲಕ್ಷ್ಮಣ. ಉಪಪ್ರಶ್ನೆ ಮೂವತ್ತಾರು, ಹದಿನೆಂಟುನೂರ ಐವತ್ತೇಳು ಐವತ್ತೆಂಟರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸುರಪುರದ ವೆಂಕಟಪ್ಪ ನಾಯಕನ ಪಾತ್ರವೇನು? ವೆಂಕಟಪ್ಪ ನಾಯಕನು ದಕ್ಷಿಣ ಭಾರತದ ರಾಜರನ್ನೆಲ್ಲ ಒಂದುಗೂಡಿಸಿ ಬ್ರಿಟಿಷರ ವಿರುದ್ಧ ಸಮರ ಸಾರಲು ಹವಣಿಕೆಯಲ್ಲಿದ್ದನು. ಅರಬ್ ರೋಹಿಲ್ಲರನ್ನು ಸೈನ್ಯದಲ್ಲಿ ಸೇರಿಸಿಕೊಂಡನು. ಅಲ್ಲದೆ ಸೈನ್ಯವನ್ನು ತರಬೇತಿಗೊಳಿಸಲು ಪ್ರಾರಂಭಿಸಿದನು. ಬ್ರಿಟಿಷರ ಬಣವು ಹದಿನೆಂಟುನೂರ ಐವತ್ತೇಳರಲ್ಲಿ ಸುರಪುರದ ಮೇಲೆ ನುಗ್ಗಿತು. ಎರಡೂ ಬಣಗಳ ನಡುವೆ ಗುಂಡಿನ ಚಕಮಕಿ ನಡೆಯಿತು. ರೊಚ್ಚಿಗೆದ್ದ ಸುರಪುರ ಸೈನ್ಯವು ಸ್ಟುವರ್ಟ್ನ ಮೂಳೆ ಮುರಿಯಿತು. ನ್ಯೂಬೆರಿ ನೆಲಕ್ಕುರುಳಿದ. ಇತ್ತ ನಾಲ್ವಡಿ ವೆಂಕಟಪ್ಪ ನಾಯಕ ವಿಶೇಷ ಅರಬ್ಬ ಮತ್ತು ರೋಹಿಲ್ಲರ ಸೈನ್ಯವನ್ನು ತರಲು ಹೈದರಾಬಾದ್ಗೆ ಪಯಣ ಬೆಳೆಸಿದನು. ಮೋಸದಿಂದ ನಾಲ್ವಡಿ ವೆಂಕಟಪ್ಪ ನಾಯಕನನ್ನು ಬ್ರಿಟಿಷರು ಗುಂಡಿಟ್ಟು ಕೊಂದರು. ಆತ್ಮಹತ್ಯೆ ಮಾಡಿಕೊಂಡೆಂದು ಸುಳ್ಳು ಸುದ್ದಿ ಹಬ್ಬಿಸಿದರು. ಉಪಪ್ರಶ್ನೆ ಮೂವತ್ತೇಳು, ಕಾಲಾಗಪ್ತಿ ಎಂದರೇನು? ಹೈದರಾಬಾದ್ ನಿಜಾಮರಿಗೆ ತಂದ ಐವತ್ ತಂದ ಐವತ್ತು ಮೂರು ಕರಾಳ ನಿಯಮಗಳನ್ನು ಕಾಲಾಗಪ್ತಿ ಎನ್ನುವರು. ಹೈದರಾಬಾದ್ ನಿಜಾಮರಿಗೆ ತಂದ ಐವತ್ಮೂರು ಕರಾಳ ನಿಯಮಗಳನ್ನು ಕಾಲಾಗಪ್ತಿ ಎನ್ನುವರು. ಮೂವತ್ ಉಪಪ್ರಶ್ನೆ ಮೂವತ್ತೆಂಟು, ಸ್ವಾಮಿ ರಮಾನಂದರು ಯಾರು? ಉತ್ತರ: ಸ್ವಾಮಿ ರಮಾನಂದರು ವಂದೇ ಮಾತರಂ ಹಾಡುವುದನ್ನು ನಿಷೇಧದ ವಿರುದ್ಧ ಹೋರಾಡಿದ ಸನ್ಯಾಸಿ. ಉಪಪ್ರಶ್ನೆ ಮೂವತ್ತೊಂಬತ್ತು, ಕರ್ನಾಟಕ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ: ಕರ್ನಾಟಕ ಗಾಂಧಿ ಎಂದು ಶ್ರೀ ಹರ್ಡೇಕರ್ ಮಂಜಪ್ಪ ಅವರನ್ನು ಕರೆಯುತ್ತಾರೆ. ಉಪಪ್ರಶ್ನೆ ನಲವತ್ತು, ವಂದೇ ಮಾತರಂ ಹೋರಾಟದ ಧೀರ ನಾಯಕರು ಯಾರು? ಉತ್ತರ: ವಂದೇ ಮಾತರಂ ಹೋರಾಟದ ಧೀರ ನಾಯಕರು ಶ್ರೀ ರಮಾನಂದ ತೀರ್ಥರು. ಉಪಪ್ರಶ್ನೆ ನಲವತ್ತೊಂದು, ಹೈದರಾಬಾದ್ ವಿಮೋಚನಾ ಹೋರಾಟದಲ್ಲಿ ಶರಣಗೌಡ ಇನಾಮದಾರ್ ಅವರ ಪಾತ್ರ ಏನು? ಭೂಗತ ಕಾರ್ಯಾಚರಣೆ ನಡೆಸಿದರು. ಯಾರು? ಶರಣಗೌಡ ಇನಾಮದಾರ್ ಅವರು. ಆಮೇಲೆ ರಜಾಕಾರರ ದೌರ್ಜನ್ಯದ ವಿರುದ್ಧ ಹೋರಾಡಿದ್ರು. ರಜಾಕಾರರ ದೌರ್ಜನ್ಯದ ವಿರುದ್ಧ ಹೋರಾಡಿದ್ರು.
ಇನ್ನು ಇತಿಹಾಸ ಅನುಬಂಧ ನಾಲ್ಕು ಏಳು ಪಾಯಿಂಟ್ ಒಂದು ಮೈಸೂರಿನ ಒಡೆಯರು, ಈ ಚಾಪ್ಟರ್ಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ಈಗ ನೋಡೋಣ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಉಪಪ್ರಶ್ನೆ ಒಂದು, ಮುಮ್ಮಡಿ ಕೃಷ್ಣರಾಜ ಒಡೆಯರ ದಿವಾನರು ಡ್ಯಾಶ್. ಹಾಗಾದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ದಿವಾನರು ಬಿಟ್ಟ ಸ್ಥಳದಲ್ಲಿ ಏನು ಬರ್ತದಪ್ಪ ಅಂದರೆ ದಿವಾನ್ ಪೂರ್ಣಯ್ಯ. ಪ್ರಶ್ನೆ ಎರಡು, ಮೈಸೂರು ಸಂಸ್ಥಾನದಲ್ಲಿ ನ್ಯಾಯ ವಿಧಾಯಕ ಸಭೆಯು ಡ್ಯಾಶ್ರಲ್ಲಿ ಆರಂಭವಾಯಿತು. ಹೌದಾ, ನ್ಯಾಯ ವಿಧಾಯಕ ಸಭೆಯು ಹೌದಾ ಹತ್ತೊಂಬತ್ತು ನೂರ ಏಳರಲ್ಲಿ ಪ್ರಾರಂಭ ಆಯಿತು. ಇದು ಹತ್ತೊಂಬತ್ತು ನೂರ ಹದಿನೇಳು ಅಂತ ಬ್ರಾಕೆಟ್ ಯಾಕೆ ಕೊಟ್ಟಿದ್ದಾರೆ ನೋಡಬೇಕು ಚಾಪ್ಟರ್ ಒಂದು ಸ್ವಲ್ಪ. ಉಪಪ್ರಶ್ನೆ ಮೂರು, ಮೈಸೂರು ಸಂಸ್ಥಾನವನ್ನು ಗಾಂಧೀಜಿಯವರು ಎನ್ ಡ್ಯಾಶ್ ಎಂದು ಬ ಬಣ್ಣಿಸಿದರು. ಮೈಸೂರು ಸಂಸ್ಥಾನವನ್ನು ಗಾಂಧೀಜಿಯವರು ರಾಮರಾಜ್ಯ ಎಂದು ಬಣ್ಣಿಸಿದರು. ಉಪಪ್ರಶ್ನೆ ನಾಲ್ಕು, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯ. ಉಪಪ್ರಶ್ನೆ ಐದು, ಇರ್ವಿನ್ ಕಾಲುವೆಯನ್ನು ನಿರ್ಮಾಣ ಮಾಡಿಸಿದ ದಿವಾನರು. ಇರ್ವಿನ್ ಕಾಲುವೆಯನ್ನು ನಿರ್ಮಾಣ ಮಾಡಿಸಿದಂಥ ದಿವಾನರು ಬಿಟ್ಟ ಸ್ಥಳದಲ್ಲಿ ಏನು ಬರ್ತದಪ್ಪ ಅಂದರೆ ಸರ್ ಮಿರ್ಜಾ ಇಸ್ಮಾಯಿಲ್. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಉಪಪ್ರಶ್ನೆ ಒಂದು, ಮೈಸೂರು ಸಂಸ್ಥಾನದಲ್ಲಿ ಕಮಿಷನರ್ ಆಡಳಿತ ಏಕೆ ಜಾರಿಗೆ ಬಂತು? ಉತ್ತರ, ಮುಮ್ಮಡಿ ಕೃಷ್ಣರಾಜ ಒಡೆಯರು ಶಿವಮೊಗ್ಗ ದಂಗೆಯನ್ನು ಸರಿಯಾಗಿ ಹತ್ತಿಕ್ಕಲಿಲ್ಲವೆಂದು ಕಾರಣದಿಂದ ಬ್ರಿಟಿಷ್ ಕಮಿಷನರ್ ಆಡಳಿತ ಜಾರಿಗೆ ಬಂತು. ಉಪಪ್ರಶ್ನೆ ಎರಡು, ಮೈಸೂರಿನ ಪ್ರಮುಖ ಕಮಿಷನರ್ಗಳನ್ನು ಹೆಸರಿಸಿ. ಉತ್ತರ, ಮೈಸೂರಿನ ಪ್ರಮುಖ ಕಮಿಷನರ್ಗಳು ಮಾರ್ಕ್ ಕಬ್ಬನ್ ಮತ್ತು ಲೂಯಿ ಬ್ಯಾಥಮ್ ಬೌರಿಂಗ್. ಉಪಪ್ರಶ್ನೆ ಮೂರು, ಪುನರುದ್ಧಾನ ಪುನರುದ್ಧಾನ ಎಂದರೇನು? ಕಮಿಷನರ್ ಆಡಳಿತದಿಂದ ಬ್ರಿಟಿಷರು ರಾಜ್ಯವನ್ನು ಚಾಮರಾಜ ಒಡೆಯರಿಗೆ ಪುನಃ ವಹಿಸಿಕೊಟ್ಟದ್ದನ್ನು ಪುನರುದ್ಧಾನ ಎನ್ನುವರು. ಉಪಪ್ರಶ್ನೆ ನಾಲ್ಕು, ಪ್ರಜಾಪ್ರತಿನಿಧಿ ಸಭೆ ಯಾವಾಗ ಆರಂಭವಾಯಿತು? ಉತ್ತರ, ಪ್ರಜಾಪ್ರತಿನಿಧಿ ಸಭೆ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಆರಂಭವಾಯಿತು. ಉಪಪ್ರಶ್ನೆ ಐದು, ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲಿದೆ? ಇದು ಯಾವಾಗ ಸ್ಥಾಪನೆಯಾಯಿತು? ಉತ್ತರ, ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರಿನಲ್ಲಿದೆ. ಇದು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಸ್ಥಾಪನೆಯಾಯಿತು. ಅರಮನೆ ಸತ್ಯಾಗ್ರಹದ ನೇತೃತ್ವ ವಹಿಸಿದ್ದವರು ಯಾರು? ಅರಮನೆ ಸತ್ಯಾಗ್ರಹದ ನೇತೃತ್ವ ವಹಿಸಿದ್ದವರು ಕೆ ಸಿ ರೆಡ್ಡಿ. ಕೆಳಗಿನ ಪ್ರಶ್ನೆಗಳಿಗೆ ಚರ್ಚಿಸಿ ಉತ್ತರಿಸಿ. ಉಪಪ್ರಶ್ನೆ ಒಂದು, ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಮುಖ ಸಾಧನೆಗಳನ್ನು ಪಟ್ಟಿ ಮಾಡಿ. ಉತ್ತರ, ಜೆ ಎನ್ ಟಾಟಾ ಅವರು ಬೆಂಗಳೂರಿನಲ್ಲಿ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಲು ಮುನ್ನೂರ ಎಪ್ಪತ್ತೊಂದು ಎಕರೆ ಭೂಮಿ ಹಾಗೂ ಐದು ಲಕ್ಷಕ್ಕೂ ಅಧಿಕ ಮೊತ್ತದ ಧನಸಹಾಯ ನೀಡಿದರು. ಹತ್ತೊಂಬತ್ತು ನೂರ ಏಳರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿ ಜನಪ್ರತಿನಿಧಿಗಳ ಮೂಲಕ ಜನರ ಸಮಸ್ಯೆಗಳನ್ನು ಚರ್ಚಿಸಲು ಅವಕಾಶ ಕಲ್ಪಿಸಿದರು. ಇಂದಿನ ಮೈಸೂರು ಅರಮನೆಯನ್ನು ಹತ್ತೊಂಬತ್ತು ನೂರ ಹತ್ತರಲ್ಲಿ ಪೂರ್ಣಗೊಳಿಸಿದರು. ಕೃಷ್ಣರಾಜಸಾಗರ ಕೆ ಆರ್ ಎಸ್ ಅಣೆಕಟ್ಟೆಯನ್ನು ನಿರ್ಮಾಣ ಮಾಡಿಸುವ ಮೂಲಕ ಸಂಸ್ಥಾನದಲ್ಲಿ ಕೃಷಿ ಅಭಿವೃದ್ಧಿಪಡಿಸಿದರು.
ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಮೈಸೂರು ಸಂಪತ್ ಅಭ್ಯುದಯ ಪರಿಷತ್ತು, the Mysuru economic conference ಪ್ರಾರಂಭಿಸಿದ್ರು. ಹಿಂದುಳಿದ ವರ್ಗಗಳಿಗೆ ಸರ್ಕಾರಿ ಸೇವೆಯಲ್ಲಿ ವಿಶೇಷ ಪ್ರಾತಿನಿಧ್ಯ ನೀಡುವ ಆಜ್ಞೆ ಹೊರಡಿಸಿದ್ರು. ನಾಲ್ವಡಿ ಅವರು ಮೈಸೂರು ಸಂಸ್ಥಾನವನ್ನು ಮಹಾತ್ಮ ಗಾಂಧೀಜಿಯವರು ಕಂಡಂಥ ಕನಸು ಏನು, ರಾಮರಾಜ್ಯ ಅಂತಿತ್ತಲ್ಲ, ಆ ರಾಮರಾಜ್ಯವನ್ನು ಸಾಕಾರಗೊಳಿಸಿದ್ರು. ಸ್ವತಃ ಗಾಂಧೀಜಿಯವರೇ ಇದನ್ನು ರಾಮರಾಜ್ಯ ಅಂತ ಬಣ್ಣಿಸಿದ್ರು. ನಾಲ್ವಡಿ ಅವರನ್ನು ರಾಜರ್ಷಿ ಅಂತ ಕರೆದ್ರು. ಉಪಪ್ರಶ್ನೆ ಎರಡು, ಸರ್ ಎಂ ವಿಶ್ವೇಶ್ವರಯ್ಯನವರ ಸಾಧನೆಗಳು ಯಾವುವು? ಉತ್ತರ, ಸರ್ ಎಂ ವಿಶ್ವೇಶ್ವರಯ್ಯ ಕ್ರಿಸ್ತ ಶಕ ಹನ್ ಹತ್ತೊಂಬತ್ತು ನೂರ ಹನ್ನೆರಡರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ದಿವಾನರಾಗಿದ್ದರು. ಆಧುನಿಕ ಮೈಸೂರಿನ ಶಿಲ್ಪಿ ಮತ್ತು ನಿರ್ಮಾತೃ, ಪ್ರತಿಭಾವಂತ ಇಂಜಿನಿಯರ್. ಇವರು ಹತ್ತೊಂಬತ್ತು ನೂರ ಒಂಬತ್ತರಿಂದ ಹತ್ತೊಂಬತ್ತು ನೂರ ಹನ್ನೆರಡರವರೆಗೆ ಮೈಸೂರಿನ ಸಂಸ್ಥಾನದ ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಇವರನ್ನು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಮೈಸೂರಿನ ದಿವಾನರನ್ನಾಗಿ ನೇಮಿಸಿಕೊಂಡರು. ಕೈಗಾರೀಕರಣ ಇಲ್ಲವೇ ವಿನಾಶ ಎಂಬುದು ಸರ್ ಎಂ ವಿಶ್ವೇಶ್ವರಯ್ಯನವರ ಪ್ರಸಿದ್ಧ ಘೋಷಣೆಯಾಗಿತ್ತು. ಪ್ರಮುಖ ಕೈಗಾರಿಕೆಗಳು ಭದ್ರಾವತಿಯಲ್ಲಿನ ಕಬ್ಬಿನ ಕಾರ್ಖಾನೆ, ಮೈಸೂರಿನಲ್ಲಿನ ಗಂಧದ ಎಣ್ಣೆ ಕಾರ್ಖಾನೆ, ಬೆಂಗಳೂರಿನಲ್ಲಿನ ಸಾಬೂನು ಕಾರ್ಖಾನೆ, ಕೇಂದ್ರ ಕೈಗಾರಿಕಾ ಕಾರ್ಯಾಗಾರ, ಚರ್ಮ ಹದ ಮಾಡುವ ಕಾರ್ಖಾನೆ ಹಾಗೂ ಲೋಹದ ಕೈಗಾರಿಕೆ ಸ್ಥಾಪನೆ ಇವೆಲ್ಲ ವಿಶ್ವೇಶ್ವರಯ್ಯವರ ಸಾಧನೆಗಳು. ಇದರ ಜೊತೆಗೆ ವ್ಯಾಪಾರ ಹಾಗೂ ವಾಣಿಜ್ಯಕ್ಕೆ ಪ್ರೋತ್ಸಾಹ ನೀಡಿದ್ರು. ಬೆಂಗಳೂರಿನಲ್ಲಿ Mysuru Chamber of Commerce and Industry ಅಂತ ಸ್ಥಾಪಿಸಿದ್ರು. ಇನ್ನು ಬ್ಯಾಂಕ್, ವ್ಯಾಪಾರ ಮತ್ತು ವಾಣಿಜ್ಯಗಳನ್ನು ಅಭಿವೃದ್ಧಿಪಡಿಸೋದಕ್ಕಾಗಿ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸಿದ್ರು. ಶಿಕ್ಷಣ, ಇವರು ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ಜಾರಿಗೊಳಿಸಿದ್ರು. ತಾಂತ್ರಿಕ ಶಿಕ್ಷಣಕ್ಕೆ ಮಹತ್ವವನ್ನು ನೀಡಿದರು. ಬೆಂಗಳೂರಿನ ಹೆಬ್ಬಾಳದಲ್ಲಿ ಕೃಷಿ ಶಾಲೆಯೊಂದನ್ನು ಪ್ರಾರಂಭಿಸಿದರು. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪಿಸಿದರು. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸಿದರು. ಇನ್ನು ನೀರಾವರಿಗೆ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರ ಕೊಡುಗೆ, ನೀರಾವರಿ ಕೃಷ್ಣರಾಜಸಾಗರ ಅಣೆಕಟ್ಟೆಯ ನಿರ್ಮಾಣ ಕಾರ್ಯ ಇವರ ಕಾಲದಲ್ಲಿ ಮುಂದುವರೆದು ಹತ್ತೊಂಬತ್ತು ನೂರ ಮೂವತ್ತೆರಡರ ಹೊತ್ತಿಗೆ ಪೂರ್ಣಗೊಂಡಿತು. ಇನ್ನು ಸಾರಿಗೆ ಮೈಸೂರು ಐಸ್ ಅರಸೀಕೆರೆ ಮೈಸೂರು ಅರಸೀಕೆರೆ ಮತ್ತು ಬೌರಿಂಗ್ಪೇಟೆ ಕೋಲಾರ ರೈಲ್ವೆ ಮಾರ್ಗಗಳನ್ನು ಹಾಕಲಾಯಿತು. ಬಿರುದು, ಬ್ರಿಟಿಷ್ ಸರ್ಕಾರವು ಇವರ ಸೇವೆಗಾಗಿ ಸರ್ ಎಂಬ ಬಿರುದನ್ನು ನೀಡಿತು. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಭಾರತ ಸರ್ಕಾರವು ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಇನ್ನು ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದಂತಹ ಬಿ ಪಟ್ಟಿಯ ವಿಷಯಗಳನ್ನು ಹೊಂದಿಸಿ ಹೊಂದಿಸಿ ಬರೆಯಿರಿ ಇದೆ, ಹೌದಾ? ಹಾಗಾದ್ರೆ ಏನಪ್ಪಾ ಅಂದರೆ ಕೃಷ್ಣದೇವರಾಜ ಒಡೆಯರು, ಕೃಷ್ಣದೇವರಾಜ ಒಡೆಯರಿಗಿದ್ದಂಥ ಬಿರುದು ಏನಪ್ಪಾ ಅಂದರೆ ನವಕೋಟಿ ನಾರಾಯಣ, ಹೌದಾ? ಹಂಗಾದ್ರೆ ಇದೇನಾಗ್ತದಪ್ಪ ಅಂದರೆ ಒಂದು ಈಗ ಮ್ಯಾಚ್ ಆಗ್ತದೆ, ಚಿಕ್ಕ ಇ. ಆಮೇಲೆ ಎರಡು ನಾಲ್ವಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು ಭಾರತ ವೆರಿ ಸಾರಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಏನಪ್ಪ ಅಂದರೆ ರಾಜರ್ಷಿ. ಅವ್ರಿಗೆ ಯಾವ್ದು ಮ್ಯಾಚ್ ಆಗ್ತದಪ್ಪ ಅಂದರೆ ರಾಜರ್ಷಿ. ನೋಡ್ರಿ, ಚಿಕ್ಕ ಏನು ನವಕೋಟಿ ನಾರಾಯಣ, ನಾಲ್ವಡಿ ಕೃಷ್ಣರಾಜ ಏನು ಒಡೆಯರು ರಾಜರ್ಷಿ, ಸರ್ ಎಂ ವಿಶ್ವೇಶ್ವರಯ್ಯ ಭಾರತ ರತ್ನ, ಆಮೇಲೆ ಚಾಮರಾಜ ಒಡೆಯರು ಮೊದಲ ರಾಜ್ಯಪಾಲರು, ಭಾ ಏನು ಕರ್ನಾಟಕದ ಮೊದಲ ರಾಜ್ಯಪಾಲರು. ಈ ರೀತಿಯಾಗಿ ಮ್ಯಾಚ್ ಆಗ್ತದೆ. ಎರಡು ಮೂರು ಅದು ಸ್ವಲ್ಪ ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ ಅನಿಸುತ್ತೆ. ಇನ್ನು ಇತಿಹಾಸ ಅಧ್ಯಾಯ ಎಂಟು, ಭಕ್ತಿ ಪಂಥ ಹಾಗೂ ಸೂಫಿ ಪಂಥ ಅಥವಾ ಏನು ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಹೌದಾ? ಪ್ರಶ್ನೆ ಒಂದು, ಅಕ್ಕ ಮಹಾದೇವಿಯವರ ವಚನದ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ಉಪಪ್ರಶ್ನೆ ಎರಡು, ಪುರಂದರದಾಸರು ಡ್ಯಾಶ್ ಆಸ್ಥಾನದಲ್ಲಿದ್ದರು. ಪುರಂದರದಾಸರು ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಇದ್ದರು. ಆದಿಕೇಶವ ಎಂಬುದು ಡ್ಯಾಶ್ ಅಂಕಿತನಾಮ. ಆದಿಕೇಶವ ಎಂಬುದು ಕನಕದಾಸರ ಅಂಕಿತನಾಮ. ಉಪಪ್ರಶ್ನೆ ನಾಲ್ಕು, ಕರ್ನಾಟಕದ ಕಬೀರ ಎಂದು ಡ್ಯಾಶ್ ಅವರನ್ನು ಕರೆಯುತ್ತಾರೆ. ಉತ್ತರ ಶಿಶುನಾಳ ಶರೀಫ್ ಅವರನ್ನು ಕರೆಯುತ್ತಾರೆ. ಉಪಪ್ರಶ್ನೆ ಐದು, ಚೈತನ್ಯರ ಮೊದಲ ಹೆಸರು. ಚೈತನ್ಯರ ಮೊದಲ ಹೆಸರು ವಿಶ್ವಂಬರ. ಉಪಪ್ರಶ್ನೆ ಆರು, ಸೂಫಿ ಸಂತ ಖ್ವಾಜಾ ಬಂದೇ ನವಾಜರಿಗಿದ್ದ ಇನ್ನೊಂದು ಹೆಸರು. ಹೌದಾ? ಗೇ ಗೇಸುದರಾಜ್ ಗೀಸು ದರಾಜ್. ಉಪಪ್ರಶ್ನೆ ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಉಪಪ್ರಶ್ನೆ ಒಂದು, ಆಂಡಾಳ್ರ ಮೂಲ ಹೆಸರೇನು? ಆಂಡಾಳ್ರ ಮೂಲ ಹೆಸರು ಗೋದಾದೇವಿ. ಉಪಪ್ರಶ್ನೆ ಎರಡು, ಅಕ್ಕ ಮಹಾದೇವಿ ಎಲ್ಲಿ ಜನಿಸಿದರು? ಅಕ್ಕ ಮಹಾದೇವಿ ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಲ್ಲಿ ಜನಿಸಿದರು. ಉಪಪ್ರಶ್ನೆ ಮೂರು, ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಕರ್ನಾಟಕ ಸಂಗೀತದ ಪಿತಾಮಹ ಪುರಂದರದಾಸರು. ಉಪಪ್ರಶ್ನೆ ನಾಲ್ಕು, ಕನಕದಾಸರ ತಂದೆ ತಾಯಿಗಳನ್ನು ಹೆಸರಿಸಿ. ಕನಕದಾಸರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರು? ಕನ್ನಡದ ಮೊದಲ ಮುಸ್ಲಿಂ ಕವಿ ಶಿಶುನಾಳ ಶರೀಫರು. ಉಪಪ್ರಶ್ನೆ ಐದು, ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಸಿಖ್ಖರ ಪವಿತ್ರ ಗ್ರಂಥ ಗ್ರಂಥ ಸಾಹಿಬ್. ಉಪಪ್ರಶ್ನೆ ಆರು, ಕಲಿಯುಗದ ರಾಧಾ ಎಂದು ಯಾರನ್ನು ಕರೆಯುತ್ತಿದ್ದರು? ಉತ್ತರ, ಕಲಿಯುಗದ ರಾಧಾ ಎಂದು ಮೀರಾಬಾಯಿಯನ್ನು ಕರೆಯುತ್ತಿದ್ದರು. ಉಪಪ್ರಶ್ನೆ ಏಳು, ಸೂಫಿ ಪದದ ಅರ್ಥವೇನು? ಸೂಫಿ ಎಂಬ ಪದದ ಅರ್ಥ ಸಾಫ್ ಎಂಬ ಪದದಿಂದ ಬಂದಿದೆ. ಸಾಫ್ ಎಂದರೆ ಶುದ್ಧಿ ಅಥವಾ ಶುಚಿ ಎಂದರ್ಥ. ಉಪಪ್ರಶ್ನೆ ಎಂಟು, ಭಾರತದ ಸೂಫಿ ಸಂತರು ಯಾರ್ಯಾರು? ಉತ್ತರ, ಭಾರತದ ಸೂಫಿ ಸಂತರೆಂದರೆ ನಿಜಾಮುದ್ದೀನ್ ಔಲಿಯಾ, ಖ್ವಾಜಾ ಬಂದೇ ನವಾಜ್.
ಒಂಬತ್ತು, ಚಿಸ್ತಿ ಪಂಗಡದ ಸ್ಥಾಪಕ ಯಾರು? ಚಿಸ್ತಿ ಪಂಗಡದ ಸ್ಥಾಪಕ ಮೊಯಿನುದ್ದೀನ್ ಚಿಸ್ತಿ. ಉಪಪ್ರಶ್ನೆ ಮುಖ್ಯ ಪ್ರಶ್ನೆ ಮೂರು, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಉಪಪ್ರಶ್ನೆ ಒಂದು, ಕಬೀರದಾಸರು ನೀಡಿದ ಸಂದೇಶಗಳನ್ನು ತಿಳಿಸಿ. ಅಲ್ಲಾ ಮತ್ತು ರಾಮ್ ಎಂಬುದು ಒಂದೇ ದೇವರ ಎರಡು ಹೆಸರುಗಳು. ಹಿಂದೂ ಮತ್ತು ಮುಸ್ಲಿಮರು ಒಂದೇ ಮಣ್ಣಿನಿಂದ ತಯಾರಿಸಿದ ಮಡಿಕೆಗಳು ಎಂದು ಬಣ್ಣಿಸಿದರು. ಕಬೀರರು ತಾನು ರಾಮ ಮತ್ತು ಅಲ್ಲಾಹನ ಮಗನೆಂದು ಸಾರಿದರು. ದೇಹದಂಡನೆ, ಉಪವಾಸ, ತೀರ್ಥಯಾತ್ರೆ, ಪವಿತ್ರ ಸ್ನಾನದಿಂದ ದೇವರನ್ನು ಕಾಣಲು ಸಾಧ್ಯವಿಲ್ಲ, ಆದರೆ ಪವಿತ್ರವಾದ ಭಕ್ತಿ ಮಾರ್ಗದಿಂದ ಮಾತ್ರ ದೇವರನ್ನು ಕಾಣಲು ಸಾಧ್ಯ ಎಂದರು. ಉಪಪ್ರಶ್ನೆ ಎರಡು, ಗುರುನಾನಕರ ಬೋಧನೆಗಳೇನು? ಉತ್ತರ, ಸ್ತ್ರೀ ಪುರುಷರ ಸಮಾನತೆಯನ್ನು ಅವರು ಒತ್ತಿ ಹೇಳಿದರು. ವಿಶ್ವಕ್ಕೆ ದೇವರು ಒಬ್ಬನೇ, ಅವನು ಸತ್ಯ ನಿತ್ಯನೆಂದು ಸಾರಿದರು. ಜೀವನದಲ್ಲಿ ಮೋಸ, ವಂಚನೆ, ಕಳ್ಳತನ, ಹಿಂಸೆ ಮಾಡಬಾರದು. ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು ಎಂದರು. ಸಾಮಾಜಿಕ ಅನಿಷ್ಟಗಳಾದ ಮೂರ್ತಿ ಪೂಜೆ, ಜಾತಿ ಪದ್ಧತಿ, ಸತಿ ಪದ್ಧತಿಗಳನ್ನು ವಿರೋಧಿಸಿದರು. ಉಪಪ್ರಶ್ನೆ ಮೂರು, ಭಕ್ತಿ ಪಂಥದ ಪರಿಣಾಮಗಳು ಯಾವುವು? ಉತ್ತರ, ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವ ಪ್ರಯತ್ನ, ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ, ಭಾರತೀಯ ದೇಶಿ ಭಾಷೆಗಳು ಶ್ರೀಮಂತಗೊಂಡವು. ಉಪಪ್ರಶ್ನೆ ನಾಲ್ಕು, ಸೂಫಿ ಪಂಥದ ಸಾರವನ್ನು ಸಂಗ್ರಹಿಸಿ ಬರೆಯಿರಿ. ಉತ್ತರ, ದೇವರು ಒಬ್ಬನೇ, ಆತನು ಸರ್ವಶಕ್ತನಾಗಿದ್ದಾನೆ, ನಾವೆಲ್ಲರೂ ಆತನ ಮಕ್ಕಳು ಎಂದು ಪ್ರತಿಪಾದಿಸಿದರು. ಹೌದಾ, ಸೂಫಿ ಸಂತರು. ಉತ್ತಮ ಕಾಯಕ ಕೆಲಸಕ್ಕೆ ಮಹತ್ವ ನೀಡಿದರು. ಎಲ್ಲ ಮಾನವರು ಸಮಾನರು ಎಂದು ಸಾರಿದರು. ಜಾತಿ ಪದ್ಧತಿಯನ್ನು ವಿರೋಧಿಸಿದರು. ಇನ್ನು ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದಂತಹ ಬಿ ಪಟ್ಟಿಯ ವಿಷಯಗಳನ್ನು ಹೊಂದಿಸಿ ಅಂತ ಹೊಂದಿಸಿ ಬರೆಯಿರಿ. ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಕೇಳಿದಾರ. ಹಂಗಾರೆ ಗುರುನಾನಕ ಸಿಖ್ ಧರ್ಮದ ಸ್ಥಾಪಕರು, ಚೈತನ್ಯರು ಹರೇ ಕೃಷ್ಣ ಪಂಥದ ಸ್ಥಾಪಕರು, ನಿಜಾಮುದ್ದೀನ್ ಔಲಿಯಾ ಸೂಫಿ ಪಂಥದ ಸ್ಥಾಪಕರು, ಮೀರಾಬಾಯಿ ಕಲಿಯುಗದ ರಾಧಾ ಅಂತ ಕರೀತಾರೆ. ಯಾರನ್ನ? ಮೀರಾಬಾಯಿ ಅವರನ್ನು. ಹಾಗಾದರೆ ಇಲ್ಲಿವರೆಗೂ ನಾವು ಇತಿಹಾಸದ ಅಧ್ಯಾಯಗಳನ್ನು ಭಾಗ ಒಂದು ಮತ್ತು ಎರಡರಲ್ಲಿ ಅಭ್ಯಾಸ ಮಾಡಿದ್ವಿ ಏಳನೇ ತರಗತಿಯದ್ದು. ಹೌದಾ? ಭಾಗ ಒಂದರಲ್ಲಿ ಒಂದು ನಾಲ್ಕು ಚಾಪ್ಟರ್ಸು, ಭಾಗ ಎರಡರಲ್ಲಿ ಒಂದು ನಾಲ್ಕು ಚಾಪ್ಟರ್ಸ್ ನಿಮ್ಮ ಜೊತೆ ಡಿಸ್ಕಸ್ ಮಾಡುವಂಥ ಪ್ರಯತ್ನ ಮಾಡೋದಂತ ಹೇಳ್ತಾ, ಆದಷ್ಟು ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋಗಳನ್ನು ಏಳನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದುತ್ತಿರುವಂಥ ಪ್ರವೇಶ ಏನು ಅಭ್ಯರ್ಥಿಗಳಿಗೆ ಶೇರ್ ಮಾಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ, thank you, thank you so much.